ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಾಂಗ್ರೆಸ್ ಗಿಡವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ. ಕಾಂಗ್ರೆಸ್ ಗಿಡಕ್ಕೆ ನೀರಿಲ್ಲ, ಗೊಬ್ಬರ ಇಲ್ಲ, ಏನಿಲ್ಲ, ಸಮೃದ್ಧಿಯಾಗಿ ಈ ಉದ್ಯಾನವನದಲ್ಲಿ ಬೆಳೆದಿದೆ. ಏನಕ್ಕಪ್ಪ ಗೋಪುರ ಕಟ್ಟಿದ್ರೆ? ನಿಮ್ ಚಟ್ಟ ಕಟ್ಗಳ ಕಟ್ಟಿದ್ರೆ ಈ ಗೋಪುರ? ನಿಮ್ ತಿಥಿ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಇಂಡಕುಳ್ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಒಪ್ಪ ಮಾಡಕ್ ಕಟ್ಟಿದ್ರ್ಯಾ? ಎಷ್ಟು ಸುಖ ಅಲ್ಲ, ಎಷ್ಟು ಸಂತೋಷ ಅಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ನಮ್ಮ ರಾಜ್ಯದ ಜನ ಬಿಜೆಪಿ ಆಡಳಿತವನ್ನ ನೋಡಿ, ಅವರ ದುರಾಡಳಿತವನ್ನು ನೋಡಿ, ಕೊರೋನಾ ಸಂದರ್ಭದಲ್ಲಿ ಮಾಡಿದಂಥ ದ್ರೋಹವನ್ನು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ನೂರ ಮೂವತ್ತಾರು ಜನರನ್ನ ಶಾಸಕರನ್ನ ಆಯ್ಕೆ ಮಾಡಿ ಇವತ್ತು ಬಹುಮತದಿಂದ ಸರ್ಕಾರ ರಚನೆ ಮಾಡಕ್ ಬಿಟ್ಟಿರೋದ್ರಿಂದ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಾಂಗ್ರೆಸ್ ಗಿಡವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ. ಕಾಂಗ್ರೆಸ್ ಗಿಡಕ್ಕೆ ನೀರಿಲ್ಲ, ಗೊಬ್ಬರ ಇಲ್ಲ, ಏನಿಲ್ಲ, ಸಮೃದ್ಧಿಯಾಗಿ ಈ ಉದ್ಯಾನವನದಲ್ಲಿ ಬೆಳೆದಿದೆ. ಎಷ್ಟು ಸುಖ ಅಲ್ಲ, ಎಷ್ಟು ಸಂತೋಷ ಅಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ನೋಡಿ, ನಿಮ್ಮ ಅಧಿಕಾರಿಗಳು ಮೈಸೂರು ಮಹಾನಗರ ಪಾಲಿಕೆಯ ಏನು ಪತ್ರಿಕಾ ಭವನದ ಪಕ್ಕದಲ್ಲಿ ಇರ್ತಕ್ಕಂಥ ಉದ್ಯಾನವನವನ್ನ, ಇಲ್ಲಿ ಏನು ಇದು ಏನಿತ್ತು ಮೊದಲು ಮೈಸೂರು ಒಂದು ಆಫೀಸ್ ಇತ್ತು, ಅದನ್ನ ನೆಲಸಮ ಮಾಡಿ ಕಾಂಗ್ರೆಸ್ ಗಿಡಗಳನ್ನ ಗೊಬ್ಬರ ಹಾಕ್ತೆ, ನೀರು ಹಾಕ್ತೆ, ಎಷ್ಟೊಂದು ಅಭಿವೃದ್ಧಿಯಾಗಿ ಬೆಳೆಸೋರೆ ನೋಡ್ರಪ್ಪ. ನೋಡ್ರಿ ನೋಡ್ರಿ ವಾದ್ಗಟ್ಟವೆ, ಮಾನ ಮರ್ಯಾದೆ ಇಲ್ದಿದ್ದಾವೆ ನೋಡ್ರಪ್ಪ. ಬನ್ರಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಇದನ್ನೆಲ್ಲ ಸ್ವಚ್ಛಗೊಳಿಸಿ ಯಾವ್ದಾರು ಒಂದು ಕನ್ನಡ ಶಾಲೆಯನ್ನ ಕಟ್ರೆ ವಾನ್ಗಟ್ಟವೆ. ಏನಕ್ಕಪ್ಪ ಗೋಪುರ ಕಟ್ಟಿದ್ರಿ? ನಿಮ್ ಚಟ್ಟ ಕಟ್ಗಳ ಕಟ್ಟಿದ್ರಿ ಈ ಗೋಪುರ? ನಿಮ್ ತಿಥಿ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಇಂಡಕುಳ್ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಒಪ್ಪ ಮಾಡಕ್ ಕಟ್ಟಿದ್ರ್ಯಾ? ವಾನ್ಗಟ್ಟವೆ, ಏ ವಾನ್ಗಟ್ಟ ಊರಿಗೆ ದೊಡ್ಡವೆ, ಥೂ ನಿಮ್ಮ ಮಾನ ಮರ್ಯಾದೆ ಇಲ್ದಿದಾವೆ. ನಮ್ಮ ಆಕ್ರೋಶಕ್ಕೆ ಗುರಿ ಆಗ್ತಿರಲ್ಲ ಬಂಡಾಧಿಕಾರಿಗಳೇ. ಎಂಟನೇ ಕ್ಲಾಸ್ ಓದಿರೋ ಪಾಪಿ, ನನ್ನ ಅಂಗ್ಲ ಹಚ್ಕೊಂಡು ಹಿಂಗ್ ಬೀಳ್ತಾ ಇದೀನಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಿಮ್ಮ ಅಪ್ಪ ಅಮ್ಮದಿರ್ ಸಾಲ ಮಾಡಿ ನಿಮ್ನ I A S I P S ಮಾಡಿ ಇಂಥ ಭ್ರಷ್ಟ ಅಧಿಕಾರವನ್ನ ಚಲಾಯಿಸ್ತಾ ಇದ್ರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಪಾಪಿಗಳೇ. ಏ ಪಾಪಿಗಳೇ, ಇನ್ನು ಮುಂದಕ್ಕಾದ್ರೂ ಎಚ್ಚೆತ್ಕೊಂಡು ಎಕ್ಕಡ ದುಡ್ಡಿಗೆ ಆಸೆ ಪಡದೆ, ಲಂಚದ ದುಡ್ಡಿಗೆ ಆಸೆ ಪಡದೆ ನಿಮ್ಮ ಮಕ್ಕಳು, ನಿಮ್ಮ ಸುಖ, ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೋಸ್ಕರ ನಿರಂತರವಾಗಿ ಮೈಸೂರನ್ನ ಸಮೃದ್ಧಿಯಾಗಿ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಾಂಗ್ರೆಸ್ ಗಿಡವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ. ಕಾಂಗ್ರೆಸ್ ಗಿಡಕ್ಕೆ ನೀರಿಲ್ಲ, ಗೊಬ್ಬರ ಇಲ್ಲ, ಏನಿಲ್ಲ, ಸಮೃದ್ಧಿಯಾಗಿ ಈ ಉದ್ಯಾನವನದಲ್ಲಿ ಬೆಳೆದಿದೆ. ಏನಕ್ಕಪ್ಪ ಗೋಪುರ ಕಟ್ಟಿದ್ರೆ? ನಿಮ್ ಚಟ್ಟ ಕಟ್ಗಳ ಕಟ್ಟಿದ್ರೆ ಈ ಗೋಪುರ? ನಿಮ್ ತಿಥಿ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಇಂಡಕುಳ್ ಮಾಡಕ್ ಕಟ್ಟಿದ್ರ್ಯಾ? ನಿಮ್ ಒಪ್ಪ ಮಾಡಕ್ ಕಟ್ಟಿದ್ರ್ಯಾ? ಎಷ್ಟು ಸುಖ ಅಲ್ಲ, ಎಷ್ಟು ಸಂತೋಷ ಅಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ನಮ್ಮ ರಾಜ್ಯದ ಜನ ಬಿಜೆಪಿ ಆಡಳಿತವನ್ನ ನೋಡಿ, ಅವರ ದುರಾಡಳಿತವನ್ನು ನೋಡಿ, ಕೊರೋನಾ ಸಂದರ್ಭದಲ್ಲಿ ಮಾಡಿದಂಥ ದ್ರೋಹವನ್ನು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ನೂರ ಮೂವತ್ತಾರು ಜನರನ್ನ ಶಾಸಕರನ್ನ ಆಯ್ಕೆ ಮಾಡಿ ಇವತ್ತು ಬಹುಮತದಿಂದ ಸರ್ಕಾರ ರಚನೆ ಮಾಡಕ್ ಬಿಟ್ಟಿರೋದ್ರಿಂದ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಾಂಗ್ರೆಸ್ ಗಿಡವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ. ಕಾಂಗ್ರೆಸ್ ಗಿಡಕ್ಕೆ ನೀರಿಲ್ಲ, ಗೊಬ್ಬರ ಇಲ್ಲ, ಏನಿಲ್ಲ, ಸಮೃದ್ಧಿಯಾಗಿ ಈ ಉದ್ಯಾನವನದಲ್ಲಿ ಬೆಳೆದಿದೆ. ಎಷ್ಟು ಸುಖ ಅಲ್ಲ, ಎಷ್ಟು ಸಂತೋಷ ಅಲ್ಲ.